M S college ಯಾವ್ದಮ್ಮ? ಸರಿ Aunty, ಸರಿ aunty, okay aunty.
Diana Diana evergreen ಯೌವನ Aunty aunty.
ಮರಿ ಓದ್ತಾ ಇದ್ದೆ ನೋಡ್ಲ ಮಗ.
Aunty ಬಂದ್ಲು Aunty, Aunty ಬಂದ್ಲು Aunty.
Aunty, ಈ ಲಾಲ್ಬಾಗ್ ಯಾವ ಕಡೆ ಬರುತ್ತೆ Aunty? ಎಲ್ಲ Aunty? ಯಾವ ಕಡೆ Aunty? ಈ side, back side aunty? Okay, thank you aunty.
ಬರೀ ಇಂಥದೆಯಾ?
ನಮ್ಮ ಓನ್ಯಾನ Aunty ಚಂದ ಓನ ಮಾಡ್ಯಾಳ ನನಗ.
Aunty, ಲಾಲ್ಬಾಗ್ ಯಾವ ಕಡೆ ಹೋದ Aunty?
ಅಂಕಲ್ನ ಹೊಡಿತೀನಿ ಸುಬೆ.
Okay aunty.
हे प्रभु, हे प्रभु, हे हरिनाम कृष्ण जगन्नाथ प्रेमानंद, ये क्या हुआ? गला में पानी आ गया।
ಹಾ ಹೇಳ್ರಪ್ಪ.
B M S road, B M S college ಯಾವ್ದಮ್ಮ? ಇವರು ನಮ್ ಚಿಕ್ಕಮ್ಮ, ಇವ್ರು ನಮ್ ದೊಡ್ಡಮ್ಮ, ಇವರು ನಮ್ ಚಿಕ್ಕಮ್ಮ, ಇವ್ರು ನಮ್ ದೊಡ್ಡಮ್ಮ.
ನನ್ ಮೇಲೆ ಆಣೆ ಇಟ್ಟಳು.
ನಿಮ್ಮ Aunty ಬಂದಿಲ್ಲ ಇವತ್ತು? Aunty, B M S road ಯಾವ್ದು? ಯಾವ್ದು Aunty?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
B M S road ಯಾವುದು? ಇವ್ರು ನಮ್ ಚಿಕ್ಕಮ್ಮ, ಇವ್ರು ನಮ್ ದೊಡ್ಡಮ್ಮ.
Congratulation brother.
ಇವ್ರು ನಮ್ ಚಿಕ್ಕಮ್ಮ, ಇವ್ರು ನಮ್ ದೊಡ್ಡಮ್ಮ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬಿಟ್ಟು ಕಾಯ್ತಾವ್ ನೋಡಮ್ಮ, ಒಕ್ಕೋ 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 ದೊಡ್ಡಮ್ಮ.
ಅಕ್ಕ ನಿಂಗಂಡ ಹೆಂಗಿರಬೇಕು?
ಬಿ ಎಂ ಎಸ್ ಕಾಲೇಜ್ ಯಾವ್ದಮ್ಮ? ನೀವು ಸ್ಕೂಲಾ ಕಾಲೇಜಾ? ಹೌದಾ? ಇವಾಗ ನೀವು ಏಳನೇ ಕ್ಲಾಸ್ ನೀನು? ಏನು ಫಸ್ಟ್ ಪಿ ಯುನ Aunty? ಸರಿ, ಓಕೆ Aunty. ಫಸ್ಟ್ ಪಿ ಯುನ Aunty? ಸರಿ, okay aunty. Okay aunty. ಹಾ, Aunty ಅಲ್ವಾ? Aunty ತಾನೆ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂಕಲ್.
ಇದು ಬಿ ಎಂ ಎಸ್ ಕಾಲೇಜ್ ಯಾವ್ದು? ಯಾವ ಚಿಕ್ಕಮ್ಮ? ತುಂಬಾ ಚಿಕ್ಕಮ್ಮ ಯಾವ್ದು? ಚಿಕ್ಕಮ್ಮ ಯಾವ್ದು ಚಿಕ್ಕಮ್ಮ ಅಂದೆ.
ಚಿಕ್ಕಮ್ಮ ಅಲ್ಲ, ಸ್ಟ್ರೈಟ್ ಹೋಗ್ಬೇಕು.
ನೀವು ನಮ್ ಚಿಕ್ಕಮ್ಮ ಅಲ್ವಾ? ಇವ್ರು ದೊಡ್ಡಮ್ಮ. ಐಶ್ವರ್ಯ. ಈ ಬಿ ಎಂ ಎಸ್ ರೋಡ್ ಯಾವ್ದು? ಮಾಡ್ಲಿಂಗ್ ಏನಾದ್ರು ಹೋಗ್ತಿದ್ರ ನೀವು? ಮಾಡ್ಲಿಂಗ್ ಟ್ರೈ ಮಾಡಿ. Okay aunty, okay.
ತುಂಬಾ ಒಳ್ಳೇದಾಗ್ಲಿ, ಅವ್ರ ಅನುಭವ ಬಹಳ ದೊಡ್ಡದಿದ್ದಾವೆ, ಒಳ್ಳೇದಾಗ್ಲಿ, ಅವರು ನೋಬೆಲ್ ಪ್ರಶಸ್ತಿ ಸಿಗ್ಲಿ.
ಜಿನು ಜಿನುಗೋ
ಈ ಇದು ಎಲ್ಲಿ ಬರುತ್ತೆ B M S college? Thank you aunty.
ಏ ಹುಡುಗಿಗಿಂತ ಒಂದ್ ಕೈ ಮೇಲ ಅಂಟಿಗೂಳೆನ ಕಡಿಮೆ ಇಲ್ಲ.
ಏ ಇಷ್ಟು ಕುರಿಗಳ ತರ ಓಡ್ತಾ ಇರೋದು ಕಾಣಿಸಲ್ಲ ನಿನ್ಗೆ, ಎಲ್ಲಿದ್ಯಾ? ಜಿಂಕೆ ಮರಿಗಳ ತರ ಓಡ್ತವೆ.
ಜಿಂಕೆ ಮರಿ ಓಡ್ತಾ ಇದ್ದೆ ನೋಡ್ಲ ಮಗ.
ಜಯನಗರ್ ಯಾವ ಕಡೆ ಹೋಗ್ಬೇಕು? Thank you aunty. ಸರಿ Aunty, ಸರಿ Aunty, ಓಕೆ Aunty.
ನೋವಲ್ಲು ನೂರು ಸುಖ ಉಂಟು.
ಈ ಲಾಲ್ಬಾಗ್ ಯಾವ ಸೈಡ್ ಬರುತ್ತೆ? Thank you aunty, thank you aunty. ಹಾ ಹಾ
哎呀妈给，气的！
ಈ ಲಾಲ್ಬಾಗ್ ಯಾವ ಕಡೆ ಬರುತ್ತೆ? Okay, thank you aunty.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನೋಡಿ ಸ್ವೀಟಿಯಾಟಿ ಕಣ್ಣಿಗೆ.
ಇದು ಲಾಲ್ಬಾಗ್ ಯಾವ ಸೈಡ್ ಬರುತ್ತೆ ಗೊತ್ತಿಲ್ವಾ Aunty? Thank you aunty. ಗೊತ್ತಿಲ್ವಾ Aunty? Thank you aunty.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹುಲಿ ಆಟಲ್ ಜಿಂಕೆ ಬಂದು ಕೊಳ್ಳಿ ಇಟ್ಟೈತೆ.
ಏ ಇಲ್ಲಿ ಹೋಗ್ತಾ ಇಲ್ಲ ಇಬ್ರು ಕುರಿಗುಳ್ತಾರ. ಏ ಇಲ್ಲಿ ಹೋಗ್ತಾ ಇಲ್ಲ ಇಬ್ರು ಕುರಿಗುಳ್ತಾರ ಅವ್ರೆ. ಹಾ ಓಕೆ.
ಬಕ್ರಾ ಬಕ್ರಾ.
ಆ ಆ ಆ ಆ ಆ.
ನಾನೇನೋ ತೋರ್ಸ್ಕೊಡ್ತಾನೆ ನಿಮ್ ಅವ್ರಿಗೆ. ಈ ಬಿ ಎಂ ಎಸ್ ಕಾಲೇಜ್ ಯಾವುದು? Okay, thank you aunty. B M S college ಯಾವುದು? B M S. Thank you aunty. Thank you aunty.
ಹೋಗೋ ಲೋಫರ್.
ಹಾ, ಗೊತ್ತಾಯ್ತು ಬಿಡಿ, ಅಲ್ಲೇ. ಏನಪ್ಪ ಏನು ಫೋನಲ್ಲಿ ಇದ್ದೀನಿ ನಾನು. ಹಾ, ಇಲ್ಲಿ ನೋಡ್ಕೋ, ಆ ಸಿಗ್ನಲ್ ಹತ್ರ ನಮ್ಮಿಬ್ರು Aunty ಹೋಗ್ತವ್ರೆ. ಹಾ ಸರಿ, ಓಕೆ.
哎呀，哎呀，妈咪，细的。
ಲೋ, ಮೂರ್ ಜನ ಕುರಿಗಳ ತರ ಹೋಗ್ತವ್ರೆ ನೋಡು Aunty. ಆ ಕುರಿಗಳ ತರ ಹೋಗ್ತವ್ರೆ ನೋಡು Aunty.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ನ್ ಜರ್ಕೆ ನನ್ ಮಕ್ಳು ಸರ್ ಅವ್ನ್.
Aunty, ಇದು ಬಿ ಎಂ ಎಸ್ ಕಾಲೇಜ್ ಯಾವ್ದು aunty? Okay aunty.
Diana Diana evergreen ಯೌವನ aunty aunty.
No, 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 no.
ಓ ನಮ ನಮಸ್ಕಾರ ಅತ್ತಿಗೆ, ನಮಸ್ಕಾರ. ಚೆನ್ನಾಗಿದ್ರಾ ನೀವು? ಚೆನ್ನಾಗಿದ್ರಣ್ಣ? ಅತ್ತಿಗೆನಾ?